Hubballi Dharwad police commissionerate ಈಗ ಶಬ್ದ ಮಾಲಿನ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದೆ. ಬೈಕ್ ಮೂಲಕ ಕರ್ಕಶ ಶಬ್ದ ಮಾಡಿ ಅವಳಿ ನಗರದಲ್ಲಿ ಶಬ್ದ ಮಾಲಿನ್ಯ ಉಂಟು ಮಾಡುವ ಬೈಕ್ ಸವಾರರಿಗೆ ಪೊಲೀಸರು ಈಗ ಬಿಸಿ ಮುಟ್ಟಿಸಿದ್ದಾರೆ. ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಹಾಗೂ ಕಾನೂನು ಸುವ್ಯವಸ್ಥೆ ಡಿಸಿಪಿ ರವೀಶ್ ಹಾಗೂ traffic and crime DCP Kushal Chouksey ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಕರ್ಕಶ ಶಬ್ದ ಮಾಡುವ ಬೈಕ್ ಸವಾರರ ಬೈಕ್ನ ಸೈಲೆನ್ಸರ್ಗಳನ್ನು ವಶಕ್ಕೆ ಪಡೆದು ರೋಡ್ ರೋಲರ್ ಮೂಲಕ ಪುಡಿ ಪುಡಿ ಮಾಡಿದ್ದಾರೆ.
ಸಿಗ್ನಲ್ ಜಂಪು ಮಾಡಬ್ಯಾಡ್ರಿ, ಟ್ರಿಪಲ್ ರೈಡಿಂಗು ಮಾಡಬ್ಯಾಡ್ರಿ, ಮೊಬೈಲ್ ಬಳಕೆ ಬ್ಯಾನ್ ಮಾಡ್ರಿ.
ಅದ್ರ ಮ್ಯಾಗ ಹತ್ತ ಎಲ್ಲರೂ.
ಜೊತೆಗೆ ಇಟ್ಕೊಂಡಿರ್ರಿ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇತ್ತೀಚೆಗೆ ಪುಂಡ ಪೋಖರಿಗಳ ಬೈಕ್ ಸವಾರರ ಉಪಟಳ ಹೆಚ್ಚಾಗಿತ್ತು. ಈ ಹಿನ್ನೆಲೆ ಧಾರವಾಡ ಟ್ರಾಫಿಕ್ ಇನ್ಸ್ಪೆಕ್ಟರ್ ಶ್ರೀನಿವಾಸ ಮೇಟಿಯವರು ಫೀಲ್ಡ್ಗೆ ಇಳಿದು ಕರ್ಕಶ ಶಬ್ದ ಮಾಡಿ ಬೈಕ್ ಚಾಲನೆ ಮಾಡುವವರನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಸುಮಾರು 250ಕ್ಕೂ ಹೆಚ್ಚು ಪುಂಡರ ಬೈಕ್ನ ಸೈಲೆನ್ಸರ್ಗಳನ್ನು ವಶಕ್ಕೆ ಪಡೆದು ನಗರದ ಜುಬ್ಲಿ ವೃತ್ತದಲ್ಲಿ ಪೊಲೀಸ್ ಆಯುಕ್ತರ ಸಮ್ಮುಖದಲ್ಲೇ ಬುಲ್ಡೋಜರ್ನಿಂದ ಪುಡಿ ಪುಡಿ ಮಾಡಲಾಗಿದೆ. ಇದಕ್ಕೂ ಮುನ್ನ ಸಂಚಾರಿ ನಿಯಮ ಹಾಗೂ ಸುರಕ್ಷತೆಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಯಮ ಧರ್ಮರಾಯರ ಬೀದಿ ನಾಟಕ ಮಾಡಲಾಯಿತು. ಸಂಚಾರಿ ನಿಯಮ ಉಲ್ಲಂಘಿಸಿದ ಬೈಕ್ ಸವಾರರನ್ನ ಹಿಡಿದು ಕೊರಳಿಗೆ ಹಗ್ಗ ಹಾಕಿದ ಯಮಧರ್ಮರಾಯನ ಒಂದು ದೃಶ್ಯ ಎಲ್ಲರನ್ನ ನಗೆಗಡಲಲ್ಲಿ ತೇಲಿಸಿತು. ಅವಳಿ ನಗರದಲ್ಲಿ ದಿನೇ ದಿನೇ ಕ್ರೈಮ್ ರೇಟ್ ಹೆಚ್ಚಾಗುತ್ತಿದೆ. ಇದಕ್ಕೆ ಪೊಲೀಸರ ವೈಫಲ್ಯವೇ ಕಾರಣ ಅನ್ನೋ ಆರೋಪಗಳು ಸಾರ್ವಜನಿಕರಿಂದ ಕೇಳಿಬಂದಿತ್ತು. ಈ ನಿಟ್ಟಿನಲ್ಲಿ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಪುಂಡ ಪೋಖರಿಗಳಿಗೆ ಹೆಡೆಮುರಿ ಕಟ್ಟಲು ಮುಂದಾಗಿದ್ದಾರೆ.
ಅವರ ಡೀಲರ್ಸು ಅಥವಾ ಕಂಪನಿಯವ್ರಿಗೂ we will write to them. ಅವ್ರಿಗೂ ಬಂದ್ಬಿಟ್ಟು ಈಗ ಮೊನ್ನೆ ನೋಡಿರ್ಬೋದು, ಯಾವುದೋ ಒಂದು ಬಜಾಜ್ ಪಲ್ಸರ್ ಬೈಕ್ದು ವೀಲಿಂಗ್ ಮಾಡೋ ಥರ ಒಂದು ದೊಡ್ಡ ಒಂದು ಹೈವೇನಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದಿತ್ತು.
ಗಾಡಿ ಬರತ್ತ.
ಇಮಿಡಿಯೇಟ್ ನಾವು ಕಂಪ್ಲೇಂಟ್ ಮಾಡಿ ಅದನ್ನು ಇಳಿಸಿದ್ವಿ. Because ಅದು ಆ ಥರ ಮಾಡೋದ್ರಿಂದ ಇದು ಜನರು ಒಂಥರ ಹುಡುಗರು ಎಸ್ಪೆಷಲಿ ಆ ಒಂದು ಮಾಡಬಹುದು, ಅದು ಮಾಡೋದು ಸರಿ ಇದೆ ಅಂತ ಹೇಳಿ ಮನೋಭಾವನೆ ಬೆಳೆಸ್ಕೋತಾರೆ ಮತ್ತು ಆಪತ್ತಿಗೆ ತುತ್ತಾಗ್ತಾರೆ ಅಂತ ಹೇಳಿ ಇಮಿಡಿಯೇಟ್ ಅದು ಇಳಿಸಿದ್ವಿ.
ಒಟ್ಟಾರೆಯಾಗಿ ಕರ್ಕಶ ಶಬ್ದ ಮಾಡುವ ಬೈಕ್ನ ಸೈಲೆನ್ಸರ್ನ ಸದ್ದಡಗಿಸಿದ ಹುಬ್ಬಳ್ಳಿ ಧಾರವಾಡ ಪೊಲೀಸರ ಕಾರ್ಯಕ್ಕೆ ಈಗ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. 9 live news, Dharwad.